ಕೊಪ್ಪಳ ಜಿಲ್ಲಾ ಹಾಗೂ ತಾಲೂಕಾ ಗಾಣಿಗ ಸಂಘ, ಜಿಲ್ಲಾ ತಾಲೂಕಾ ಗಾಣಿಗ ನೌಕರರ ಸಂಘದ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ SSLC PUCಯಲ್ಲಿ ಹೆಚ್ಚು ಅಂಕ ಪಡೆದ ಹಾಗೂ ಪ್ರತಿಭಾ ಪುರಸ್ಕಾರ ಹಾಗೂ ಗಣ್ಯರಿಗೆ ಸನ್ಮಾನ ಸಮಾರಂಭ ಜರುಗಿತು. ಬಾಗಲಕೋಟೆ ಸಂಸದ PC Gaddigoudar, Koppal ಸಂಸದ ರಾಜಶೇಖರ್ ಹಿಟ್ನಾಳ್, ಮಾಜಿ ಸಚಿವ SK Bellubbi, Koppal ಶಾಸಕ ರಾಘವೇಂದ್ರ ಹಿಟ್ನಾಳ್, ಶಾಸಕ ಶಿವಶರಣಪ್ಪಗೌಡ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಗಾಣಿಗ ಸಮಾಜದ SSLC ಹಾಗೂ PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ದಿವ್ಯ ಸಾನ್ನಿಧ್ಯವನ್ನು ವಿಜಯಪುರದ ವನಶ್ರೀ ಸಂಸ್ಥಾನ ಮಠದ ಡಾಕ್ಟರ್ ಜಯಬಸವಕುಮಾರ ಸ್ವಾಮೀಜಿ ಆಶೀರ್ವಚನ ನೀಡಿದರು.
ಕೊಪ್ಪಳ ಯಲಬುರ್ಗಾ ಭಾಗದಲ್ಲಿ ಸಾಕಷ್ಟು ವಿದ್ಯಾರ್ಥಿ ನಿಲಯಗಳನ್ನು ಕಟ್ಟದಂಥ ಕೀರ್ತಿ ನಿಮಗಿದೆ. ನಮ್ಮ ಜನಸಂಖ್ಯೆ ಈ ತಾಲೂಕಿನಲ್ಲಿ ಕೆಲವರು 30 ಅಂತಾರೆ, ಕೆಲವರು 40 ಅಂತಾರೆ, ಕೆಲವರು 45 ಅಂತಾರೆ.
ವರದಿ VS Shivappayyanamath, Yelburga.
ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡಿಕೊಳ್ಳೋದು, ತಾವು 8 ಕೋಟಿ ರೂಪಾಯಿಗಳ ಅನುದಾನವನ್ನು ಒಂದು ತಿಂಗಳಲ್ಲಿ ನಾನು ಹಾಕ್ಸ್ಕೊಡ್ತೇನೆ ಅನ್ನೋ ಮಾತನ್ನು ಹೇಳಿದ್ದೀರಾ. ಚಪ್ಪಾಳೆ ಹೊಡಿ ಭೂಮಿಯನ್ನು ನಾವು ತೆಗೆದುಕೊಂಡು ನಿಮ್ಮ ಬಳಿ ಬರುತ್ತೇವೆ. ಸುಮ್ಮನೆ ಮಾತು ಬೇಡ. ಒಂದೇ ತಿಂಗಳಲ್ಲಿ 2 ಎಕರೆ ಭೂಮಿಯನ್ನು ನಾವು ತೆಗೆದುಕೊಂಡು ನಿಮ್ಮ ಬಳಿ ಬರುತ್ತೇವೆ. ಜಾಸ್ತಿ ಜನಸಂಖ್ಯೆಯಲ್ಲಿರುವ ಯಲಬುರ್ಗಾ ತಾಲೂಕಿನಲ್ಲಿ ನಮ್ಮ ಸಮುದಾಯದ ಒಂದು ವಿದ್ಯಾರ್ಥಿ ನಿಲಯ ಮತ್ತೊಂದು ಸಮುದಾಯ ಭವನ ಕಟ್ಟಲಿಕ್ಕೆ ತಾವು ಸಹಕರಿಸಬೇಕು. ನೀವು ಮನಸ್ಸು ಮಾಡಿದರೆ ನೀವು ಸಿದ್ದರಾಮಯ್ಯನವರ ಬಲಗೈ ಬಂಟರು, ಹಿಂದುಳಿದ ದಲಿತ ಸಮುದಾಯಗಳ ಅಭಿವೃದ್ಧಿಗೋಸ್ಕರವಾಗಿ 2-3 ದಶಕಗಳ ಕಾಲ ಅವ್ರ ಜೊತೆ ಕೆಲಸ ಮಾಡಿದಂಥವ್ರು, ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದಂಥವ್ರು. ನಿಮಗೆ ಗೊತ್ತಿರುವ ಹಾಗೆ ಎಷ್ಟು ಜನಸಂಖ್ಯೆ ಇದ್ರೂ ಕೂಡ ನಮ್ಮ ಸಮಾಜದ ಒಂದು ತುಂಡು ಭೂಮಿನೂ ನಮ್ಮ ಸಮಾಜಕ್ಕೆ ಇಲ್ಲಿಲ್ಲ. ಅದ್ರ ಕೊರಗು ನಮಗಿದೆ. ನಾನು ಸಮಾಜದ ಭಿಕ್ಷಾಟನೆಯನ್ನು ಮಾಡಿ ಒಂದು ತಿಂಗಳ ಒಳಗಡೆ ನಿಮ್ಗೆ 2 ಎಕರೆ ಭೂಮಿಯನ್ನು ಅರ್ಪಿಸ್ತೇನೆ. ಅದು ತಮಗೆ ಬಿಟ್ಟಿದ್ದೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಯಾಕೆ ಒಂದೇ ತಿಂಗಳೊಳಗೆ ಕೊಡಿಸ್ತೇನೆ ಅಂದರೆ, ನನಗೆ 4 ಕಡೆ 8, 8, 16 ಕೋಟಿ ಕೊಟ್ಟು ಕಾಯ್ತಾ ಇದ್ದೀನಿ, ಅಲ್ಲಿ ಜಾಗ ಕೊಡುವುದು ಕಾಯ್ತಾ ಇದ್ದೀನಿ. ಈ ನಾನು ನೆಕ್ಸ್ಟ್ ವೀಕ್ನೇ ಟೂರ್ ಆಗ್ತಾ ಇದ್ದೀನಿ, ನೀವು ಬೇಕೋ ಬೇಡವೋ ಅಂತ ಕೇಳೋದು. ಈ ಹಣ ಇಲ್ಲ ಲ್ಯಾಪ್ಸ್ ಹಾಕತ್ತೆ. ನನ್ನ ಹತ್ರ ದುಡ್ಡು ರೆಡಿ ಇದೆ ಅಂತ ನಾನು ಅದಕ್ಕೆ ಹೇಳಿದ್ದೆ, ಇಲ್ಲ ಸುಮ್ಮನೆ ಹೇಳೋದಿಲ್ಲ ನಾನು. ಅದಕ್ಕೆ ಸರ್ಕಾರದಿಂದ ಆಗುತ್ತೆ, ಇದು ಸರ್ಕಾರದಿಂದನೇ ಮಾಡಿರೋದು ನಾವು 100% ಗೌರ್ಮೆಂಟು. ಏನು ಸ್ವಾಮೀಜಿಗಳ ತಗೊಂಡು ಮಾಡಿ ಬೇಕಾದ್ರೆ ಒಂದು ಗಾಣಿಗ ಸಮಾಜದವ್ರದ್ದು ಅಂತ ಮಾಡಿಸ್ಕೊಡ್ಬೋದು ಅದನ್ನ ಇಲ್ಲೇ ಹೇಳಲಿಕ್ಕೆ. ನನಗೆ ಹಣದ ಕೊರತೆಗಿಂತ ಅದು ದಯಮಾಡಿ ಅದನ್ನು ಮಾಡಿ ನನ್ನ ಕಡೆ ಅಂತ ಮಾಡಿಸ್ಲಿಕ್ಕೆ ನನಗೇನು 100% ನನಗೇನು ಸಮಸ್ಯೆ ಇಲ್ಲ.
ನಮ್ಮ ಮಾಜಿ ಆಗಬಹುದು. ಜೋರಾಗಿ
ಆದ್ರೆ ಆ ಕಿಲಿ ಕೈ ಏನಾಗುತ್ತೆ, ತಾಲೂಕ್ ಪಂಚಾಯತ್, ಯಾಕಂದ್ರೆ ಸರ್ಕಾರದ ಆಸ್ತಿ ಇದು, ಸರ್ಕಾರದ ಆಸ್ತಿ ಆದ್ರಿಂದ ಇರ್ತದೆ. ಸಮಾಜದ ಕೆಲಸ ಅದು ಇದ್ದಾಗ ನಿಮ್ಗೆ ಸರ್ಕಾರ ಅನುಕೂಲ ಮಾಡಿಕೊಡ್ತದೆ ಏನೋ ಮಾಡ್ಲಿಕ್ಕೆ. ಆದ್ರೆ ನೀವು ಸಮಾಜದ ಕೈಯ ಕೀಲಿ ಕೊಡ್ಲಿಕ್ಕೆ ಆಗಲ್ಲ. ಏನ್ರಿ ಭಿಕ್ಷರಿಗೋದ್ರೆ ಗೊತ್ತದಲ್ಲ ನಿಮ್ಗೆ. ನೀವು ಸಮಾಜದಿಂದ ಬೇಕಾದ್ರೆ ಮಾಡಿ, ನಾನೊಂದು 50 ಲಕ್ಷ 1 ಕೋಟಿ ಬೇಕಾದ್ರೆ ಮುಖ್ಯಮಂತ್ರಿಗಳಿಗೆ ಹೇಳ್ಕೊಡ್ತೀವಿ. ಅಂದ್ರೆ ಸಮಾಜದಿಂದ ನೀವು ಮಾಡ್ಬೇಕದನ್ನ. ನಾನೇ ಪೂರ್ತಿ 100% ಮಾಡ್ಬೇಕಂದ್ರೆ ಸರ್ಕಾರ ಕೈಯ ಕೀಲಿ ಇರ್ತದೆ.
ಶಿವಶರಣಪ್ಪ ಅವರು ಮಾಜಿ ಶಾಸಕರು, ಅವ್ರ ತಂದೆ ಹೆಸರಲ್ಲಿ ಅರವಿಂದ್ ಗೌಡ 2 ಎಕರೆ ಜಮೀನು. ಜೋರಾಗಿ ಚಪ್ಪಾಳೆಯನ್ನು ತಟ್ರಿ. ಅರವಿಂದ್ ಗೌಡ, ನೀ ಮುಂದಾಗ್ತೀಯೋ ರಾಯರೆಡ್ಡಿಯವ್ರು ಮುಂದಾಗ್ತಾರೋ ನೋಡ್ಬೇಕಾಗ್ಯದ. ನಾನು ಮಾಡಿಕೊಡು, ರಾಯರೆಡ್ಡಿಯವ್ರ ಕೈ ಕೊಡೋಣ, ಅವ್ರು ಸರ್ಕಾರದಿಂದ ಮಾಡಿಸ್ತಾರೋ. 8 ಕೋಟಿ ತಂದ್ರೂ ಎಲ್ಲ ಸಮಾಜಕ್ಕಾಗಲಿ.
ನೋಡಿದ್ರೆ ಹೊರಗೆ ಆಗಬೇಕಾಗಿತ್ತು, ಮಳೆಯಿಂದ ನಾವಿಲ್ಲಿ ಮಾಡೇವು ಅಂತ ಹೇಳ್ತಕ್ಕಂಥ ಮಾತನ್ನು ಸಂಗಾರೆಡ್ಡಿ ಅವರು, ಬಸವರಾಜ ರಾಯರೆಡ್ಡಿ ಅವರು ಕೂಡ ಇಲ್ಲಿ ಶಾಸಕರಾಗಿ ಅವರು ಕೂಡ ಈ ಸಮಾಜಕ್ಕಾಗಿ ಅನುದಾನ ಕೊಡುವಂಥದ್ದಿರ್ಬೋದು, ಎಲ್ಲ ಸಹಾಯ ಸಹಕಾರ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅವರು ಕೂಡ ನನ್ನ ಹಿರಿಯ ಸ್ನೇಹಿತರು. ಅವರು ನಾ 87ರ ಕೋಲಾರ ಪ್ರಧಾನ ಇದ್ದಾಗ ಅವರು ಜೆ.ಎಸ್. ಪಾಟೀಲ್ ದೇವೇಗೌಡರು ಬಂದು ಕೋಲಾರದಿಂದ ಮೊಸರು ತಗೊಂಡ್ಬರ್ತಿದ್ದೇವೆ. ಅವರು ಇಲ್ಲೊಬ್ಬ ಎಸ್.ಆರ್. ಮಠಪತಿ ಅಂತ BO ಇದ್ರು ನಮ್ಮ ಊರವರು, ಅವ್ರು ಗೆಳೆಯರು ಅವರೆಲ್ಲ. ಯಲಬುರ್ಗಕ್ಕೆ ನಮಗೆ ಬಹಳ ಸಂಬಂಧ ಐತೆ ಅದು. ಹೀಗಾಗಿ ಈ ಒಂದು ಯಲಬುರ್ಗಾ ಅಂತ ಹೇಳಿದ್ರೆ ಗಾಣಿಗ ಸಮಾಜ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ನಗರ, ತಾಲೂಕು ಮತ್ತು ಜಿಲ್ಲೆ ಕೊಪ್ಪಳ ಅಂತಕ್ಕಂಥ ಮಾತನ್ನು ಕೂಡ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೇನೆ. ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಒಂದು ರಾಜಕೀಯವಾಗಿರ್ಬೋದು, ಔದ್ಯೋಗಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲ ರೀತಿಯಿಂದ ನಾವು ಏನಾದರೂ ಸಹಾಯ ಪಡಿಬೇಕು ಸರ್ಕಾರದಿಂದ ಅಂತ ಹೇಳಿದ್ರೆ ಸಂಘಟನೆ ಅವಶ್ಯ ಅಂತಕ್ಕಂಥದ್ದು. ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥದ್ದು. ಈ ಒಂದು ವೈಯಕ್ತಿಕ ಸಂಘಟನೆಗೆ ನಾನು ಒಮ್ಮತ ಇಲ್ಲ ಅಂದ್ರೂ ಕೂಡ ಈ ಅನಿವಾರ್ಯವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹಿಂದುಳಿದಿರ್ತಕ್ಕಂಥವ್ರು ಮುಂದೆ ಬರಬೇಕು ಅಂತ ಹೇಳಿದ್ರೆ ಆ ಸಮಾಜದ ಸಂಘಟನೆಗಳು ಇವತ್ತು ಅವಶ್ಯ ಅಂತಕ್ಕಂಥ ಕಾಣ್ತಾ ಇದೆ. ಅಂದ್ರೆ ರಾಯರೆಡ್ಡಿ ಅವ್ರು ಹೇಳಿದ್ರು ಮುಂದಿನ ಕಾಲಕ್ಕೆಲ್ಲ ಒಂದು ಮಾಡಬೇಕು ಅಂತಕ್ಕಂಥದ್ದು. ಆ ಕಾಲ ಬಂದಾಗ ಗಾಣಿಗ ಸಮಾಜನ ಮೊದಲು ಮುಂದೆ ಹೋಗ್ಬಿಡ್ತೀವಿ ನಾವೆಲ್ಲ ಸಮಾಜದ ಬಗ್ಗೆ ಹೆಚ್ಚು.
ಹಿರಿಯ ಮುಖಂಡರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಾರಣ ಏನು ಅಂತ ಹೇಳಿದರೆ, ಇವತ್ತು ಎಲ್ಲ ಸಮಾಜದ ರಾಜಕೀಯ ಮುಖಂಡರು ಇವತ್ತು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಕೂಡ ಸಭೆಯಲ್ಲಿ ಬಂದು ಈ ಒಂದು ಸಮಾಜಕ್ಕೆ ಪ್ರೋತ್ಸಾಹ, ಸಹಾಯ ಸಹಕಾರ ಕೊಡ್ತೇವೆ ಅನ್ನೋ ಒಂದು ಮಾತನ್ನು, ಗೌರವದ ಮಾತುಗಳನ್ನು ನಿಮಗೆಲ್ಲ ಈಗಾಗಲೇ ಹೇಳಿದ್ದಾರೆ. ಇವತ್ತು ತಾವೆಲ್ಲ ಮಾತನಾಡಿರ್ತಕ್ಕಂಥ ಮಾನ್ಯ ರಾಯರೆಡ್ಡಿರವರ ಆದಿಯಾಗಿ ಎಲ್ಲ ಸಮಾಜದವರು ಹೆಚ್ಚು, ಅಂದರೆ ಕೇವಲ ನಮ್ಮ ಸಮಾಜ ಅಷ್ಟೇ ಅಲ್ಲ, ಇವತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕನ್ನುವ ಮಾತನ್ನು ಹೇಳಿದ್ದಾರೆ. ತಕ್ಕಂಥ ಈ ಒಂದು ಸುಸಂಸ್ಕೃತರಾಗಿ ಇವತ್ತು ನಾಡಿನಲ್ಲಿ, ದೇಶದಲ್ಲಿ ಇವತ್ತು ವಿವಿಧ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕ.